ಕುರುಬ ಸಮುದಾಯ ನನ್ನ ಬೆನ್ನ ಹಿಂದಿದೆ ಅನ್ನೋ ಒಂದು ಧೈರ್ಯದ ಮೇಲೆ ನೀವು ಟಿಕೆಟ್ ಕೇಳ್ತಾ ಇದ್ದೀರಾ. ಯಾವ ಉದ್ದೇಶಕ್ಕೆ ನೀವು MP ticket ಕೇಳ್ತಾ ಇದ್ದೀರಾ?
ನನ್ನ ಒಂದು ನಾಯಕರು ನನ್ನ ಮೇಲೆ ಆಶೀರ್ವಾದ ಮಾಡಿದ್ರ ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ?
ಒಬ್ಬ ಮಹಿಳೆಯಾಗಿ ನಿಮ್ಗೆ ಏನೆಲ್ಲ ಚಾಲೆಂಜಸ್ ಫೇಸ್ ಮಾಡಿದ್ರಿ ರಾಜಕಾರಣದಲ್ಲಿ?
A woman in a politics have to be like a stone ಅಂತ.
PC ಗದ್ದಿಗೌಡರನ್ನ ಸೋಲಿಸ್ತೀನಿ ಅನ್ನೋ ನಿಮ್ಗೆ ಕಾನ್ಫಿಡೆನ್ಸ್ ಇದೆಯಾ?
PC ಗದ್ದಿಗೌಡ್ರ ಬಗ್ಗೆ ಮಾತಾಡುವಷ್ಟು ದೊಡ್ಡಕ್ಕಿ ಅಲ್ಲ. ನರೇಂದ್ರ ಮೋದಿ ಸಾಹೇಬ್ರ ವೇ ಏನಾಗಿ ಹೋದ್ರ ಅವ್ರು.
ನಿಮ್ಮ ರಾಜಕೀಯ ಭವಿಷ್ಯಕ್ಕಾಗಿ ನೀವು MP ticket ಕೇಳ್ತಾ ಇದ್ದೀರಾ?
ನನ್ನ ಭವಿಷ್ಯಕ್ಕಾಗಿ ಅಲ್ಲ, ನನ್ನ ಬಾಗಲಕೋಟೆ ಜಿಲ್ಲೆ ಭವಿಷ್ಯಕ್ಕಾಗಿ.
ಬಿಜೆಪಿ ಪರವಾಗಿ ಕೆಲಸ ಮಾಡಿದ್ರು ಇವರು, ಪಕ್ಷ ವಿರೋಧ ಚಟುವಟಿಕೆ ಮಾಡಿದ್ರು ಆಪಾದನೆ ಐತೆ.
ಕಾಮನಿ ಅಂದ್ರ ಎಲ್ಲಾನು ಹಳದಿ ಅಂತ, ಬಹುಶಃ ಅವ್ರು ಅದನ್ನ ಕೆಲಸ ಮಾಡಿರ್ಬೇಕ, ಅದಕ್ಕ ಅವ್ರಂಗ
ಅಂದ್ರೆ ರಕ್ಷಿತಾ ಯಡಿಯೂರು ಯಾವತ್ತೂ ಕಾಂಪ್ರಮೈಸಿಂಗ್ ರಾಜಕಾರಣ ಮಾಡಿಲ್ಲ,
ಮಾಡೋದು ಇಲ್ಲ.
ನೇರ ಪ್ರಶ್ನೆಗಳಿಗೆ ನೇರ ಉತ್ತರ. ವಿಜಯ ಧ್ವನಿಯಲ್ಲಿ ವಿಶೇಷ ಸಂದರ್ಶನ. ಭರವಸೆಯ ನಾಯಕಿ ರಕ್ಷಿತಾ ಈಟಿ. ವೀಕ್ಷಿಸಿ ಇದೇ ರವಿವಾರ ಬೆಳಗ್ಗೆ 11 ಗಂಟೆಗೆ ನಿಮ್ಮ ನೆಚ್ಚಿನ ವಿಜಯ ಧ್ವನಿ ನ್ಯೂಸ್ನಲ್ಲಿ.